Karnataka TV prime ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಬೆಳಗಿನ ಜಾವ 3:30ರ ಸಮಯ. 40 ಮಂದಿ ಸ್ಲೀಪರ್ ಬಸ್ನಲ್ಲಿ ಸುಖ ನಿದ್ರೆಯಲ್ಲಿದ್ರು. ಕಣ್ಣು ತೂಕಡಿಸೋ ನಸುಕಿನಲ್ಲೂ ಚಾಲಕ ತನ್ನ ಪಾಡಿಗೆ ತಾನು ಬಸ್ ಚಲಾಯಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಒಂದು ಜೋರಾದ ಶಬ್ದ ಕೇಳಿಸಿದೆ. ನಿದ್ರೆಯಲ್ಲಿದ್ದವರು ಕಣ್ಣು ಬಿಡುವಷ್ಟರಲ್ಲಿ ಬೆಂಕಿಯ ಬಕಾಸುರ ಆವರಿಸಿಕೊಂಡು ಬಿಟ್ಟಿದೆ. ಮಲಗಿದ್ದವರು ಎದ್ನೋ ಬಿದ್ನೋ ಅಂತ ಕಿಟಕಿಯಿಂದ ಹಾರಲು ಹೋಗುವಷ್ಟರಲ್ಲಿ ಸುಟ್ಟು ಕರಕಲಾಗಿದ್ದಾರೆ. ಅಯ್ಯೋ, ಕೇಳೋಕೆ ಎಷ್ಟು ಕಠೋರವಾಗಿದೆ ದೃಶ್ಯ. ಕರ್ನೂಲ್ನಲ್ಲಿ ಬೆಂಗಳೂರಿಗೆ ಬರುತ್ತಿದ್ದ ಬಸ್ 20 ಮಂದಿಯ ಬಲಿ ಪಡೆದಿದೆ. ಸ್ಲೀಪರ್ ಬಸ್ ದುರಂತದ ಕಂಪ್ಲೀಟ್ ಮಾಹಿತಿ ಜೊತೆ ಇವತ್ತಿನ ರಾಜಕೀಯ ಬೆಳವಣಿಗೆ ಸಂಕ್ಷಿಪ್ತ ಮಾಹಿತಿಯನ್ನ ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ನೋಡೋಣ. ರಾತ್ರಿ 3:30. ಎಲ್ಲರೂ ಸ್ಲೀಪರ್ ಬಸ್ನಲ್ಲಿ ಸುಖವಾದ ನಿದ್ರೆಯಲ್ಲಿದ್ರು. ಆದರೆ ಆ ನಿದ್ರೆ ಚಿರನಿದ್ರೆಯಾಗಿ ಬದಲಾಗಿ ಹೋಯಿತು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಕಾವೇರಿ ಟ್ರಾವೆಲ್ಸ್ನ ಓಲ್ವೋ ಬಸ್ ಮುಂಜಾನೆ ಕರ್ನೂಲ್ ಬಳಿ ಕಿಡಿಯಿಂದ ಜ್ವಾಲೆಯ ಸಮುದ್ರವಾಯಿತು. ಕೆಲವರು ಕಿಟಕಿಯನ್ನ ಹೊಡೆದು ಪ್ರಾಣ ಉಳಿಸಿಕೊಂಡರು. ಉಳಿದವರು ಹೊಗೆಯ ನಡುವೆ ಕಣ್ಣೆದುರೇ ಕರಕಲಾದರು. ಒಂದು ಕ್ಷಣದ ನಿರ್ಲಕ್ಷ್ಯ 20 ಜೀವಗಳ ದಹನ. ಎಸ್, ಬಸ್ ಒಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಪೆಟ್ರೋಲ್ ಸೋರಿಕೆಯಾಗಿ ಕ್ಷಣಾರ್ಧದಲ್ಲಿ ಬೆಂಕಿ ಆವರಿಸಿತು. ಚಾಲಕ ಬಸ್ ನಿಲ್ಲಿಸದೆ ಸುಮಾರು 400 ಮೀಟರ್ ಅಷ್ಟು ಎಳೆದೊಯ್ದರಿಂದ ದುರಂತ ತೀವ್ರಗೊಂಡಿತು. ಬಾಗಿಲು ಜಾಮ್ ಆಗಿದ್ದರಿಂದ ಪ್ರಯಾಣಿಕರು ಹೊರಬರಲು ಸಾಧ್ಯವಾಗಲಿಲ್ಲ. ಇನ್ನು ಎಮರ್ಜೆನ್ಸಿ ಕಿಟಕಿಯನ್ನು ಹೊಡೆದು 12 ಮಂದಿ ಜೀವ ಉಳಿಸಿಕೊಂಡರೂ ಇಬ್ಬರು ಮಕ್ಕಳು ಸೇರಿದಂತೆ 20 ಮಂದಿ ಸಜೀವ ದಹನಗೊಂಡಿದ್ದಾರೆ. ಒಟ್ಟು 40 ಪ್ರಯಾಣಿಕರಲ್ಲಿ ಹಲವರ ಗುರುತು ಪತ್ತೆಯಾಗಿದೆ. ಈ ದುರಂತ ಮತ್ತೆ ರಸ್ತೆ ಸುರಕ್ಷತಾ ವ್ಯವಸ್ಥೆಯ ವೈಫಲ್ಯವನ್ನ ಬಯಲಿಗೆ ತಂದಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರುತ್ತಿದ್ದ ಕಾವೇರಿ ಟ್ರಾವೆಲ್ಸ್ನ ಐಷಾರಾಮಿ ವೋಲ್ವೋ ಸ್ಲೀಪರ್ ಬಸ್ ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ಭೀಕರ ಬೆಂಕಿ ಅವಘಡಕ್ಕೆ ತುತ್ತಾಗಿದೆ. ಬಸ್ನಲ್ಲಿದ್ದ 42 ಪ್ರಯಾಣಿಕರಲ್ಲಿ 20ಕ್ಕೂ ಹೆಚ್ಚು ಮಂದಿ ಸಜೀವ ದಹನವಾಗಿದ್ದಾರೆ. ನಿದ್ರೆಯಲ್ಲಿದ್ದ ಪ್ರಯಾಣಿಕರು ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಬೆಂಕಿಯಲ್ಲಿ ಬಲಿಯಾದರು. ಬಚಾವಾದ ಪ್ರಯಾಣಿಕ ಹೈಮಾ ಅವರು ಬೆಂಕಿ ಹೊತ್ತಿ ಉರಿಯುತ್ತಿದ್ದ ದೃಶ್ಯ ಕಣ್ಣೀರನ್ನು ತರಿಸಿತು. ಕೆಲವರು ಕಿಟಕಿಯ ಬಳಿ ಸುಟ್ಟು ಕರಕಲಾಗಿದ್ದರು ಅಂತ ಹೇಳಿದ್ರು. ಮತ್ತೊಬ್ಬ ಬದುಕುಳಿದ ಹಾರಿಕಾ ಹೇಳುವಂತೆ ಬೆಂಕಿ ಕ್ಷಣಾರ್ಧದಲ್ಲಿ ಬಸ್ ತುಂಬಾ ಆವರಿಸಿತು. ಪರದೆಗಳ ಕಾರಣ ಯಾರು ಎಲ್ಲಿದ್ದಾರೆ ಎಂಬುದು ತಿಳಿಯಲಿಲ್ಲ ಅಂತ ವಿವರಣೆಯನ್ನ ಕೊಟ್ರು. ಮತ್ತೊಬ್ಬ ಪ್ರಯಾಣಿಕನ ಪ್ರಕಾರ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದ ತಕ್ಷಣವೇ ಕಿಡಿಗಳು ಹಾರಲು ಶುರುವಾದವು. ಬಾಗಿಲು ಲಾಕ್ ಆಗಿದ್ದರಿಂದ ಕೆಲವರು ಕಿಟಕಿಯನ್ನ ಒಡೆದು ಹೊರಗೆ ಹಾರಬೇಕಾಯಿತು. 10 ಜನ ಮಾತ್ರ ಜೀವ ಉಳಿಸಿಕೊಂಡರೆ ಉಳಿದವರು ಬೆಂಕಿಯಲ್ಲಿ ಸಜೀವ ದಹನಗೊಂಡರು ಎಂದು ವಿವರಿಸಿದ್ದಾರೆ.
ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಖಾಸಗಿ ವೋಲ್ವೋ ಬಸ್ ಬೆಂಕಿಗಾಹುತಿಯಾದ ದುರಂತದಲ್ಲಿ ಒಬ್ಬ ತಂದೆಯ ಧೈರ್ಯದಿಂದ 19 ಜೀವಗಳು ಉಳಿದಿವೆ. ಕೇವಲ 2 ತಿಂಗಳ ಮಗುವಿನ ತಂದೆಯಾಗಿರುವ ಈ ವ್ಯಕ್ತಿ ಆತಂಕದ ಕ್ಷಣದಲ್ಲಿ ತೋರಿದ ಸಾಹಸದಿಂದ ನಿಜವಾದ ರಿಯಲ್ ಲೈಫ್ ಹೀರೋ ಆಗಿದ್ದಾರೆ. ಬೆಂಕಿ ಬಸ್ನ ಇಡೀ ಭಾಗವನ್ನ ಆವರಿಸುತ್ತಿದ್ದಾಗ ತಮ್ಮ ಹೆಂಡತಿ ಮತ್ತು ಮಕ್ಕಳನ್ನು ಮೊದಲು ಕಿಟಕಿಯಿಂದ ಸುರಕ್ಷಿತವಾಗಿ ಹೊರಗೆ ಕಳುಹಿಸಿ ಬಳಿಕ ತಾನೇ ಹೊರಗೆ ಹಾರಿ ಉಳಿದವರನ್ನು ಎಚ್ಚರಿಸಿದ್ದಾರೆ. ಅವರ ತ್ವರಿತ ನಿರ್ಧಾರವೇ ಅನೇಕರ ಜೀವವನ್ನ ಉಳಿಸಿದೆ. ಟಿಡಿಪಿ ಸಂಸದೆ ಬೈರೆಡ್ಡಿ ಶಬರಿ ಹೇಳುವಂತೆ ಈ ತಂದೆ ಇಲ್ಲದಿದ್ದರೆ ಇನ್ನು 19 ಮಂದಿ ಸಜೀವ ದಹನವಾಗುತ್ತಿದ್ದರು. ದುಃಖದ ಮಧ್ಯೆಯೇ ಹುಟ್ಟಿದಂತ ಈ ಕತೆ ನಿಜವಾದ ಮಾನವೀಯತೆ ಮತ್ತು ಧೈರ್ಯದ ಉದಾಹರಣೆ. ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಚಿನ್ನ ಟೇಕೂರು ಬಳಿ ಖಾಸಗಿ ವೋಲ್ವೋ ಬಸ್ಗೆ ಬೆಂಕಿ ತಗುಲಿ ಭೀಕರ ದುರಂತ ಸಂಭವಿಸಿದ್ದು 20 ಮಂದಿಯನ್ನ ನಾವು ಕಳ್ಕೊಂಡಿದ್ದೇವೆ. ಬೆಂಕಿಯ ತೀವ್ರತೆ ಎಷ್ಟು ಹೆಚ್ಚಾಗಿತ್ತು ಅಂದ್ರೆ ಕೆಲವರ ಗುರುತು ಪತ್ತೆ ಹಚ್ಚಲು ಸಾಧ್ಯವಾಗದ ಸ್ಥಿತಿ ಉಂಟಾಗಿದೆ. ಈ ಘಟನೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಾಷ್ಟ್ರಪತಿ ದ್ರೌಪದಿ ಮುರ್ಮು ದುಃಖ ವ್ಯಕ್ತಪಡಿಸಿ ಸಂತ್ರಸ್ತ ಕುಟುಂಬಗಳಿಗೆ ಸಾಂತ್ವನ ತಿಳಿಸಿದ್ದಾರೆ. ಗಾಯಾಳುಗಳು ಬೇಗನೆ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ಪಿಎಂಎನ್ಆರ್ಎಫ್ನಿಂದ 2 ಲಕ್ಷ ಮತ್ತು ಗಾಯಾಳುಗಳಿಗೆ 50,000 ಪರಿಹಾರ ಘೋಷಣೆ ಮಾಡಲಾಗಿದೆ. ಸಂತ್ರಸ್ತರಿಗೆ ಸರ್ಕಾರದಿಂದ ಸಾಧ್ಯವಿರುವ ಎಲ್ಲ ನೆರವು ನೀಡಲಾಗುವುದು ಎಂದು ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಭರವಸೆ ನೀಡಿದ್ದಾರೆ. ನವೆಂಬರ್ 2ರಂದು ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸಲು ಸಜ್ಜಾಗಿದ್ದ ಆರ್ಎಸ್ಎಸ್ಗೆ ಕಲಬುರಗಿ ಹೈಕೋರ್ಟ್ ನಿಂದ ಒಂದ್ ರೀತಿಯಾಗಿ ಕೊಂಚ ನಿರಾಸೆ ಎದುರಾಗಿದೆ. ಕೋರ್ಟ್ ವಿಚಾರಣೆಯನ್ನು ಅಕ್ಟೋಬರ್ 30ಕ್ಕೆ ಮುಂದೂಡಿದ್ದು ಚಿತ್ತಾಪುರದ ಪರಿಸ್ಥಿತಿ ಕುರಿತು ವರದಿ ಸಲ್ಲಿಸಲು ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. ಈ ವರದಿ ಆಧಾರವಾಗಿ ಅಂತಿಮ ತೀರ್ಪು ನೀಡುವ ಸಾಧ್ಯತೆ ಕೂಡ ಇದೆ. ಸರ್ಕಾರದ ಪರ ವಕೀಲ ಎಜಿ ಶಶಿಕಿರಣ್ ಶೆಟ್ಟಿ ಪಥಸಂಚಲನದಿಂದ ಸಂಚಾರ ದಟ್ಟಣೆ ಮತ್ತು ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು. ಹೀಗಾಗಿ ಅರ್ಜಿಯನ್ನು ತಿರಸ್ಕರಿಸದೆ ಬಾಕಿ ಇಟ್ಟಿದೆ ಅಂತ ಕೋರ್ಟ್ಗೆ ತಿಳಿಸಲಾಗಿದೆ. ಆರ್ಎಸ್ಎಸ್ ಪರ ವಕೀಲ ಅರುಣ್ ಶ್ಯಾಮ್ ಶಾಂತಿ ಸಭೆ ನಡೆಸಲು ಮನವಿಯನ್ನ ಮಾಡಿದ್ದು, ಹೈಕೋರ್ಟ್ ಅಕ್ಟೋಬರ್ 28ರಂದು ಸಭೆ ನಡೆಸಿ ವರದಿ ಸಲ್ಲಿಸಲು ಸೂಚನೆ ಕೊಟ್ಟಿದೆ. ಇದೇ ವೇಳೆ ನವೆಂಬರ್ 2ಕ್ಕೆ ಇನ್ನೂ 7 ಸಂಘಟನೆಗಳು ಪಥಸಂಚಲನಕ್ಕೆ ಮನವಿ ಮಾಡಿರೋದ್ರಿಂದ ಯಾರಿಗೆ ಅನುಮತಿ ಸಿಗಲಿದೆ ಎನ್ನುವ ಕುತೂಹಲ ಮೂಡಿಸಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿಗಿಂತ ನವೆಂಬರ್ ಕ್ರಾಂತಿ ಹೆಚ್ಚು ಕುತೂಹಲ ಮೂಡಿಸಿದೆ. ಸದ್ಯ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಅವರು ಸಿಎಂ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೆಸರು ಮುನ್ನೆಲೆಗೆ ತಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಎಂ ಪುತ್ರನ ವಿರುದ್ಧವೇ ದೂರು ಸಲ್ಲಿಸಲಾಗಿದೆ.
ಸಿದ್ದು ಉತ್ತರಾಧಿಕಾರಿಯ ಹೇಳಿಕೆ ಈಗ ದೆಹಲಿ ಅಂಗಳ ತಲುಪಿದ್ದು ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಪವರ್ ಶೇರಿಂಗ್ ಕುರಿತಂತೆ ಮಾತನಾಡಿದ ಹಲವು ಶಾಸಕರಿಗೆ ಮುಂಚೆ ನೋಟಿಸ್ ಕೂಡ ನೀಡಲಾಗಿತ್ತು. ಆದರೆ ಯತೀಂದ್ರ ಹೇಳಿಕೆಗೆ ನೋಟಿಸ್ ನೀಡದಿರೋದ್ರಿಂದ ಕಾಂಗ್ರೆಸ್ ವಲಯದಲ್ಲಿ ಪ್ರಶ್ನೆಗಳು ಎತ್ತಿವೆ. ಇದರಿಂದ ಪಕ್ಷದ ಒಳಗೊಂದಲ ಮತ್ತೊಮ್ಮೆ ಹೊರ ಬಂದಿದೆ. ಡಿಕೆ ಶಿವಕುಮಾರ್ ಯಾರಿಗೆ ಹೇಳಬೇಕೋ ಅವರಿಗೆ ಹೇಳ್ತೀವಿ ಅಂತ ಪ್ರತಿಕ್ರಿಯೆ ನೀಡಿದ್ರು. ಇದರಿಂದ ಯತೀಂದ್ರ ವಿಷಯ ಹೈಕಮಾಂಡ್ ತನಕ ತಲುಪಿರಬಹುದೆಂಬ ಶಂಕೆ ಕೂಡ ಬಲವಾಗಿದೆ. ಇದೀಗ ಯತೀಂದ್ರಗೆ ನೋಟಿಸ್ ಕೊಡಬೇಕೆಂಬ ಆಗ್ರಹ ಹೆಚ್ಚಾಗಿದ್ದು, ಹೈಕಮಾಂಡ್ ಮುಂದಿನ ಕ್ರಮ ಹೇಗಿರುತ್ತದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. ನವೆಂಬರ್ ಕ್ರಾಂತಿ ಹೊಸ್ತಿಲಲ್ಲಿರುವ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆ ಪರ ವಿರೋಧದ ಚರ್ಚೆ ಹುಟ್ಟು ಹಾಕಿದೆ. ಸಿದ್ದು ಬಣದವರು ಸಮರ್ಥಿಸಿಕೊಂಡ್ರೆ ಡಿಕೆಶಿ ಬಣದವರು ಪರೋಕ್ಷವಾಗಿ ವಾರ್ನ್ ಕೂಡ ಮಾಡ್ತಿದ್ದಾರೆ. ಒಂದು ಕಡೆ ರಂಗನಾಥ್ ಖಡಕ್ ಟಾಂಗ್ ಕೊಟ್ಟಿದ್ರೆ ಮತ್ತೊಂದು ಕಡೆ ಡಿಕೆ ಶಿವಕುಮಾರ್ ಮೌನಾಸ್ತ್ರ ಪ್ರಯೋಗಿಸಿದ್ದಾರೆ. ಇತ್ತ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಹೇಳಿಕೆ ವಿವಾದಕ್ಕೆ ಎಂಎಲ್ಸಿ ಯತೀಂದ್ರಗೆ ಕುಣಿಗಲ್ ಶಾಸಕ ರಂಗನಾಥ್ ಖಡಕ್ ಟಾಂಗ್ ಕೊಟ್ಟಿದ್ದಾರೆ. ಇಂಥ ಹೇಳಿಕೆಗಳಿಂದ ಯಾವುದೇ ಗೊಂದಲ ಆಗುವುದಿಲ್ಲ, ಹೈಕಮಾಂಡ್ನ ನಿರ್ಧಾರ ಎಲ್ಲರಿಗೂ ಗೊತ್ತು, ನೀವು ಚಿಂತೆ ಮಾಡಬೇಡಿ, ಕಾಂಗ್ರೆಸ್ ಪಕ್ಷ ಚೆನ್ನಾಗಿದೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗ ನಾನು ಮಾತಾಡೋಕೆ ಹೋಗಲ್ಲ, ಯಾರ ಜೊತೆ ಮಾತನಾಡಬೇಕೋ ಅವರ ಹತ್ರ ಮಾತನಾಡ್ತೀನಿ ಎಂದಷ್ಟೇ ಹೇಳಿದ್ರು. ಮುಂದುವರೆದು ಪ್ರಶ್ನೆ ಕೇಳುವಷ್ಟರಲ್ಲಿ ಡಿಕೆಶಿ ಹೊರಟು ಬಿಟ್ಟಿದ್ರು. ಇದನ್ನ ಹೇಳುವಾಗಲೂ ಡಿಕೆಶಿ ಮುಖದಲ್ಲಿ ಕೆಂಡದಂತ ಕೋಪ ಎದುರು ಯತೀಂದ್ರ ಸಿಎಂ ಪುತ್ರ ಅನ್ನೋ ಕಾರಣದಿಂದ ತಾಳ್ಮೆಯಿಂದಲೇ ಉತ್ತರಿಸಿ ಹೊರಟು ಹೋಗಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಚರ್ಚೆ ತೀವ್ರಗೊಂಡಿದೆ. ಈ ಸಂದರ್ಭದಲ್ಲಿ ಕೆಎನ್ ರಾಜಣ್ಣ ಅವರ ಪುತ್ರ ಎಂಎಲ್ಸಿ ರಾಜೇಂದ್ರ ರಾಜಣ್ಣ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಬಿಹಾರ ಚುನಾವಣೆಯ ಬಳಿಕ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸಲಿವೆ ಅಂತ ಭವಿಷ್ಯವನ್ನ ಕೂಡ ನುಡಿದಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಸ್ಥಾನ ಶಾಸಕರ ಬಲದಿಂದ ನಿರ್ಧಾರ ಆಗೋದಿಲ್ಲ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ರಾಜೇಂದ್ರ ರಾಜಣ್ಣ ಅವರು ಶಾಸಕರ ಬಲವಿದ್ದವರೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಜೊತೆಗೆ ದೇವಸ್ಥಾನಗಳಿಗೆ ಹೋಗೋದು ತಪ್ಪೇನಿಲ್ಲ ಅಂತ ಡಿಕೆಶಿಯ ಹೇಳಿಕೆಗೆ ಬೆಂಬಲ ಕೂಡ ಕೊಟ್ಟಿದ್ದಾರೆ. ಇನ್ನು ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ವೈಯಕ್ತಿಕ ಅಭಿಪ್ರಾಯ ಅಂತ ರಾಜೇಂದ್ರ ರಾಜಣ್ಣ ಸಮರ್ಥಿಸಿಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ 2028ರಲ್ಲಿ ಸಿಎಂ ಆಗುವ ಸಾಧ್ಯತೆಯನ್ನ ಕೂಡ ಉಲ್ಲೇಖಿಸಿದ್ದಾರೆ. ತಮ್ಮ ತಂದೆ ರಾಜಣ್ಣ ಅವರಿಗೆ ಸಂಪುಟ ಪುನರ್ರಚನೆ ವೇಳೆ ಮಂತ್ರಿ ಸ್ಥಾನ ನೀಡಬೇಕು ಅಂತ ಪರೋಕ್ಷವಾಗಿ ವಿನಂತಿಸಿದ್ದಾರೆ. ಬಿಗ್ ಬಾಸ್ ಶೋನ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ ವಿರುದ್ಧ ಅಕ್ಟೋಬರ್ 4ರ ರಾತ್ರಿ ಬ್ಯಾಟರಾಯನಪುರದ ಎಂಎಂ ರಸ್ತೆಯಲ್ಲಿ ಹಿಟ್ ಅಂಡ್ ರನ್ ಪ್ರಕರಣ ದಾಖಲಾಗಿದೆ. ಸಿಸಿಟಿವಿ ದೃಶ್ಯಗಳಲ್ಲಿ ಅವರು ಕಾರು ಚಾಲನೆ ಮಾಡುತ್ತಿದ್ದಾರೆಂಬುದು ದೃಢವಾಗಿದೆ. ಅಪಘಾತದ ನಂತರ ಸ್ಥಳದಿಂದ ಪರಾರಿಯಾಗಿದ್ದಾರೆ ಅಂತ ಪೊಲೀಸರು ಕೂಡ ತಿಳಿಸಿದ್ದಾರೆ. ಅಪಘಾತ ಸಮಯದಲ್ಲಿ ಬೈಕ್ನಲ್ಲಿ ಹೋಗುತ್ತಿದ್ದ ಮೂವರು ಸ್ನೇಹಿತರು ಅನಿತಾ, ಅನುಷಾ ಮತ್ತು ಕಿರಣ್ ರಸ್ತೆ ಮೇಲೆ ಬಿದ್ದಿದ್ದಾರೆ. ಅನುಷಾ ಮತ್ತು ಕಿರಣ್ಗೆ ಸಣ್ಣ ಗಾಯಗಳಾಗಿವೆ. ಆದರೆ ಅನಿತಾ ಕಾಲಿನ ಮಂಡಿ ಚಿಪ್ಪು ನುಜ್ಜುಗುಜ್ಜಾಗಿದೆ. ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದ್ದು ಸುಮಾರು 2 ಲಕ್ಷ ರೂಪಾಯಿ ವೆಚ್ಚವಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಕಿರಣ್ ಅಕ್ಟೋಬರ್ 7ರಂದು ಅಧಿಕೃತ ದೂರು ದಾಖಲಿಸಿದ್ದಾರೆ. ಪೊಲೀಸರು ತನಿಖೆ ಆರಂಭಿಸಿ ಕಾರ್ ದಿವ್ಯಾ ಸುರೇಶ್ ಅವರದ್ದೇ ಎಂದು ದೃಢಪಡಿಸಿದ್ದಾರೆ. ಇನ್ನು ಪ್ರಾಥಮಿಕ ತನಿಖೆ ಪ್ರಕಾರ ಕಾರ್ ಚಾಲನೆ ವೇಳೆ ಅಜಾಗರೂಕತೆಯಿಂದ ನಡೆದುಕೊಂಡಿರುವುದು ತಿಳಿದು ಬಂದಿದ್ದು, ಮುಂದಿನ ಕ್ರಮಕ್ಕೆ ಪೊಲೀಸರು ಗಮನ ಕೂಡ ಹರಿಸುತ್ತಿದ್ದಾರೆ. ಸಂಗೀತ ನಿರ್ದೇಶಕ ಹಾಗೂ ಗಾಯಕ ರಘು ದೀಕ್ಷಿತ್ ಮತ್ತು ಖ್ಯಾತ ಗಾಯಕಿ ಕೊಳಲು ವಾದಕಿಯಾಗಿ ಪ್ರಸಿದ್ಧರಾದ ವಾರಿಜಶ್ರೀ ವೇಣುಗೋಪಾಲ್ ಅವರು ವಿವಾಹವಾಗಿದ್ದಾರೆ. ಕುಟುಂಬ, ಆಪ್ತರು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮದುವೆಯ ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು, ಈ ನವ ಜೋಡಿಗೆ ಎಲ್ಲರೂ ವಿಶ್ ಕೂಡ ಮಾಡಿದ್ದಾರೆ. ಇದು ರಘು ದೀಕ್ಷಿತ್ ಅವರ ಎರಡನೇ ಮದುವೆ. 2005ರಲ್ಲಿ ಅವರು ಡ್ಯಾನ್ಸರ್ ಮಯೂರಿ ಉಪಾಧ್ಯ ಜೊತೆ ವಿವಾಹವಾಗಿದ್ದು, 2019ರಲ್ಲಿ ವಿಚ್ಛೇದನ ಪಡ್ಕೊಂಡಿದ್ರು. ವಾರಿಜ ಶ್ರೀ ಜೊತೆ ಅವರ ಸ್ನೇಹ ಹಂತ ಹಂತವಾಗಿ ಪ್ರೀತಿಯಾಗಿ ಬೆಳೆದಿದ್ದು, ಕುಟುಂಬದ ಒಪ್ಪಿಗೆಯೊಂದಿಗೆ ಈ ದಾಂಪತ್ಯ ಆರಂಭಿಸಿದ್ದಾರೆ. ಸಂಗೀತ ಲೋಕದಲ್ಲಿ ಇಬ್ಬರು ತಮ್ಮದೇ ಆದ ಗುರುತನ್ನು ನಿರ್ಮಿಸಿಕೊಂಡಿದ್ದಾರೆ. ಮದುವೆಯಲ್ಲಿ ಹಲವಾರು ಕಲಾವಿದರು ಹಾಜರಿದ್ದರು. ಅಭಿಮಾನಿಗಳು, ಸಹೋದ್ಯೋಗಿಗಳು ಹೃದಯಪೂರ್ವಕ ಶುಭ ಹಾರೈಕೆ ಸಲ್ಲಿಸಿದ್ದಾರೆ. 50 ವರ್ಷದ ರಘು ದೀಕ್ಷಿತ್ ಮತ್ತು 34 ವರ್ಷದ ಅವರಾಗಿರುವಂತಹ ವಾರಿಜಶ್ರೀ ಅವರ ಈ ಸಂಗಮಕ್ಕೆ ಅಭಿಮಾನಿಗಳು ಹೃದಯಪೂರ್ವಕ ಶುಭ ಹಾರೈಕೆ ಸಲ್ಲಿಸುತ್ತಿದ್ದಾರೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳಾಗಿತ್ತು. ನಾಳೆ ಮತ್ತೆ ಪ್ರಮುಖ ಸುದ್ದಿಗಳೊಂದಿಗೆ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗೋಣ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.